ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಜ್ಞಾನಭಾರತಿ ಒಂದನೇ ಹಂತ ವ್ಯಾಪ್ತಿಯಲ್ಲಿರುವ ಚಾಮುಂಡೇಶ್ವರಿ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ Summer Camp ಶಿಬಿರದ ಪ್ರಮಾಣ ಪತ್ರಗಳನ್ನು ಶಾಸಕ ಎಸ್ ಟಿ ಸೋಮಶೇಖರ್ ಅವರು ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಚಾಮುಂಡೇಶ್ವರಿ ಟ್ರಸ್ಟ್ ಸಂಸ್ಥಾಪಕರಾದ ಯಶಸ್ವಿನಿ, ಅಧ್ಯಕ್ಷರಾದ ಶೇಷಮ್ಮ, ಮಹೇಂದ್ರ ಕಿರಣ್, ಅಮಾನುಲ್ಲಾ, ಕೇಬಲ್ ಕೃಷ್ಣ, ಅನುಪಮ ಪಂಚಾಕ್ಷರಿ, ಎಚ್ ಪದ್ಮ ಹರೀಶ್,ಸತ್ಯ ಮತ್ತು ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರುಗಳು, ಕಾರ್ಯಕರ್ತರು ಹಾಗೂ ಚಾಮುಂಡೇಶ್ವರಿ ಟ್ರಸ್ಟ್ ಆಡಳಿತ ಮಂಡಳಿ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಓಂಕಾರ ಗಣಪತಿ, ಮಂಗಳಕರ ಗಣಪತಿ, ಏಕದಂತ ಗಣಪತಿ, ಹೇರಂಬ ಗಣಪತಿ, ಲಂಬೋದರ ಗಣಪತಿ, ಲಲಿತ ಗುಣ ಗಣಪತಿ, ವಿಘ್ನರಾಜ ಗಣಪತಿ, ವಿಶ್ವಮೂಲ ಗಣಪತಿ, ಲಂಬೋದರ ಗಣಪತಿ, ಲಲಿತ ಗುಣ ಗಣಪತಿ, ವಿಘ್ನರಾಜ ಗಣಪತಿ, ವಿಶ್ವಮೂಲ ಗಣಪತಿ, ವಿದ್ಯಾಧರ ಗಣಪತಿ, ವಿಜಯಶೀಲ ಗಣಪತಿ, ಕರುಣಾಕರ ಗಣಪತಿ, ಗೌರೀಸುತ ಗಣಪತಿ, ವಿದ್ಯಾಧರ ಗಣಪತಿ, ವಿಜಯಶೀಲ ಗಣಪತಿ, ಕರುಣಾಕರ ಗಣಪತಿ, ಗೌರೀಸುತ ಗಣಪತಿ.
ನಮ್ಮ ಮೇರಿಯಮ್ಮನವರು ಕೂಡ ಇಲ್ಲೇ ಇದ್ದಾರೆ.
ಮೇರಿಯಮ್ಮನವರು ಹೊಲಿಗೆ ಯಂತ್ರವನ್ನ ಕೊಡಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ನಮ್ಮ ಕ್ಷೇತ್ರದಲ್ಲಿ ಸಾವಿರಾರು ಮಹಿಳೆಯರಿಗೆ ಟೈಲರಿಂಗ್ ಕಲಿಸ್ಕೊಡ್ತಕ್ಕಂಥದ್ದು, ಅನೇಕ ಕಾರ್ಯಕ್ರಮಗಳಿಗೆ ಎನ್ಕರೇಜ್ ಕೊಡ್ತಕ್ಕಂಥವ್ರು ನಮ್ಮ ಮೇರಿಯಮ್ಮ. ಈ ಭಾಗ ನಮ್ಮ ಸ್ವಾಭಿಮಾನ ಟ್ರಸ್ಟ್ ಮಹಿಳಾ ಅಧ್ಯಕ್ಷರು ಇದು ಮಾಡ್ತಾರೆ. ಯಶಸ್ವಿನಿ ಕೂಡ ಈ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಏನೇನು ಕಾರ್ಯಕ್ರಮವನ್ನ ಮಾಡಿದ್ರೆ ಅನುಕೂಲ ಆಗ್ತದೆ, ಅದೆಲ್ಲವನ್ನ ಕೂಡ ಸಹಕಾರವನ್ನ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತೇವೆ. ಯಾವ ಮಹಿಳೆ ಇಂಟ್ರೆಸ್ಟ್ ಕೊಟ್ಟು ಸಾರ್ವಜನಿಕವಾಗಿ ಮಹಿಳೆಯರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಯಾರೇ ಮಾಡಲಿ ನನ್ನ ಕ್ಷೇತ್ರದಲ್ಲಿ, ಅವರಿಗೆ ಸಂಪೂರ್ಣ ಸಹಕಾರವನ್ನು ಕೂಡ ಹತ್ತಾರು ವರ್ಷದಿಂದ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅದೇ ಥರ ಯಶಸ್ವಿನಿಯನ್ನು ಕೂಡ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅವರು ನಮ್ಮ ಶೇಷಮ್ಮ ಪದ್ಮ ಹರೀಶ್ ರವರು ಏನೇನು ಕಾರ್ಯಕ್ರಮಕ್ಕೆ ಬೇಕು ಅಂತಕ್ಕಂಥದ್ದಿದೆ ಅದೆಲ್ಲವನ್ನ ಕೂಡ ಸಂಪೂರ್ಣ ಸಹಕಾರವನ್ನ ಕೂಡ ಕೊಡ್ತೇವೆ. ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮ ತಾಯಿ ಚಾಮುಂಡಿ ಪ್ರಾರ್ಥನೆ ಮಾಡ್ತಾನೆ, ಆಯಸ್ಸು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮಸ್ಕಾರ, ಒಳ್ಳೆಯದಾಗಲಿ.
ಇದ್ರಿ. ಮತ್ತೆ ತಮ್ಮ ತಮ್ಮ ಮಕ್ಕಳುಗಳ ಒಂದು ಏನು ಟ್ಯಾಲೆಂಟ್ ಇತ್ತು, ಆ ಟ್ಯಾಲೆಂಟಿಗೆ ಯಶಸ್ವಿನಿಯವರು ಆ ಎಲ್ಲ ಒಂದು ಟ್ರೈನಿಂಗ್ ಮುಖೇನ ಟ್ಯಾಲೆಂಟನ್ನು ಹೊರಗೆ ತಂದು ಅವ್ರಿಗೂ ಕೂಡ ಗುರುತಿಸಿ ಆ ಮಕ್ಕಳುಗಳಿಗೆ ಒಂದು ಸರ್ಟಿಫಿಕೇಟ್ಸ್ನ ಮಾಡಿದರು. ಇಷ್ಟು ಪುಟ್ಟದಾದಂತಹ ಕಾರ್ಯಕ್ರಮ ಆದರೂ ಕೂಡ ಯಶಸ್ವಿನಿ ಹೇಳ್ತಿದ್ರು, ಸಣ್ಣ ಕಾರ್ಯಕ್ರಮಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರು ಬಂದಿದ್ದಾರೆ ಅಂತ. ಅದಕ್ಕೆ ನಾನೊಂದು ಸೇರಿಸ್ದೆ, ನಮ್ಮ ಪುಟ್ಟ ಕಾರ್ಯಕ್ರಮಕ್ಕೆ ದೊಡ್ಡ ವ್ಯಕ್ತಿ ಬಂದಿದ್ದಾರೆ ಅಂತ ಹೇಳಿ ಅಂತ. ಅಂದ್ರೆ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಉತ್ಪ್ರೇಕ್ಷೆ ಅಲ್ಲ, ಸತ್ಯದ ಮಾತು ನಾನು ಹೇಳ್ತಾ ಇದ್ದೇನೆ. ನಾವು ಕಣ್ಣಾರೆ ಕಂಡ ಹಾಗೆ ಯಾವುದಾದರೂ ಒಬ್ಬ ದೊಡ್ಡದ ವ್ಯಕ್ತಿ, ಶಾಸಕರು, ಸಚಿವರು ಇವರೆಲ್ಲ ಬರಬೇಕು ಕಾರ್ಯಕ್ರಮಕ್ಕೆ ಅಂದಾಗ ಮೊದಲು ಅಲ್ಲಿ ತಮ್ಮವರು ಯಾರು ಇರುವಂಥವ್ರನ್ನ ಎಷ್ಟು ಜನ ಇದ್ದಾರೆ ಅಂದ್ರೆ, ಅವರು ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಬೇಕು ಅಂದ್ರೆ ಅಲ್ಲಿ ಐನೂರು ಸಾವಿರ ಜನ ಆ ಥರ ನೆರೆದಿದ್ರೆ ಮಾತ್ರ ನಾನು ಆ ಕಾರ್ಯಕ್ರಮಕ್ಕೆ ಬರ್ತೇನೆ ಅನ್ನುವಂತಹ ಮನೋಭಾವನೆ ಇರುವಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ಏಕೈಕವಾದಂತಹ ಅಪರೂಪವಾದಂತಹ ವ್ಯಕ್ತಿ ಅಂತ ಹೇಳಿದ್ರೆ, ರಾಜಕಾರಣಿ ಅಲ್ಲದೆ ಸಹಕಾರಿಯಾಗಿ ಕ್ಷೇತ್ರದ ಒಂದು ಸೇವಕನಾಗಿ ಕೆಲಸ ಮಾಡ್ತಾ ಇದ್ದು ಹತ್ತೇ ಜನ ಇದ್ರೂ ಪರವಾಗಿಲ್ಲ, ನನ್ನ ಸೇವೆ ಅವ್ರಿಗೆ ಸೆಲ್ ಸಲ್ಲಬೇಕು, ಯಾಕೆಂದ್ರೆ ಅವರೆಲ್ಲ ನನ್ನ ಕ್ಷೇತ್ರದ ಜನತೆ ಅಂತ ಇಟ್ ಅಂದ್ಕೊಂಡು ಒಂದು ಒಳ್ಳೆಯ ಮನಸ್ಥಿತಿಯಲ್ಲಿ ಸಣ್ಣ ಕಾರ್ಯಕ್ರಮ ಆದ್ರೂ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ದೊಡ್ಡ ಮನಸ್ಸಿನ ವ್ಯಕ್ತಿ ನಮ್ಮ ಶಾಸಕರು. ಅವರ ಅನುಪಸ್ಥಿತಿಯಲ್ಲಿ ನಾವೆಲ್ಲರೂ ಅವ್ರಿಗೊಂದು ದೊಡ್ಡದಾದಂತಹ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ಮತ್ತೆ ಮೊತ್ತ ಮೊದಲನೇದಾಗಿ ಇವತ್ತು ಮಹಿಳಾ ಸಬಲೀಕರಣ ಅನ್ನೋದು ಕ್ಯಾಪ್ಷನ್ ಎಲ್ಲ ಕಡೆ, ಮಹಿಳೆಯರು ಮುಂದೆ ಬರಬೇಕು, ಮಹಿಳೆಯರು ಮುಂದೆ ಬರಬೇಕು, ಮಹಿಳೆಯರು ಮುಂದೆ ಬರಬೇಕು, ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಅವ್ರ ಕಾಲ್ ಮೇಲೆ ಅವ್ರು ನಿಲ್ಬೇಕು, ಈ ತರದ ಒಂದು ಸ್ಲೋಗನ್ಸ್ಗಳು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ನಮ್ಮ ಎಲ್ಲ ಕಡೆ ಇವತ್ತು ಭಾರತದಾದ್ಯಂತ ನಾವು ಹೇಳ್ತೇವೆ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಡಿ, ರಾಜಕಾರಣದಲ್ಲೂ ಕೂಡ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಕೊಡಿ, ಹೀಗೆ ಎಲ್ಲ ಒಂದು ಕಡೆ ನಾವು ಇಂತಹ ಒಂದು ಸ್ಲೋಗನ್ನ ಕೇಳ್ತಾ ಇರ್ತೀವಿ. ಹೇಳೋದು ಬಹಳ ಸುಲಭ, ಆದ್ರೆ ಮಾಡೋದಿದೆಯಲ್ಲ ಅದು ಬಹಳ ಕಷ್ಟ. ಹೇಳೋಕೆ ಚಂದ ಇರತ್ತೆ ಅಥವಾ ಮಾಡೋರ್ನ ತೆಗಳೋದು ಬಹಳ ಸುಲಭ ಇರತ್ತೆ, ಆದ್ರೆ ಮಾಡಬೇಕು ಅನ್ನೋ ಮನಸ್ಸನ್ನ ಇಟ್ಕೊಂಡು ಆ ಒಂದು ಏನು ಗಟ್ಟಿತನ ಇಟ್ಕೊಂಡು ನಾನು ಮಾಡ್ತೀನಿ, ನನ್ನಿಂದ ಹತ್ತು ಜನಕ್ಕೆ ಒಳ್ಳೇದಾಗ್ಲಿ ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡು ಈ ಒಂದು ಬಡಾವಣೆಯಲ್ಲಿ ಚಿಕ್ಕದಾದ್ರೂ ಪರವಾಗಿಲ್ಲ ನನ್ನ ಅಳಿಲು ಸೇವೆಯನ್ನ ಸಲ್ಲಿಸ್ತೇನೆ ಅಂತ ಹೇಳಿ ಒಂದು ಗಣನೀಯವಾದಂತಹ ವ್ಯಕ್ತಿತ್ವಗಳು ಇಲ್ಲಿ ಇರ್ ನೆರೆದಿರುವಂಥದ್ದು, ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು ನಮ್ಮ ಯಶಸ್ವಿನಿ, ಶೇಷಮ್ಮ ಹಾಗೂ ಪದ್ಮಾ ಹರೀಶ್ ಅವ್ರಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ನಮಸ್ಕಾರ, ನನ್ನ ಹೆಸರು ಯಶಸ್ವಿನಿ ಹರೀಶ್ ಅಂತ. ಇವತ್ತು ನಮ್ಮ ಬಿ ಡಿ ಎ ಲೇಔಟ್ನಲ್ಲಿ ನಮ್ಮದೇ ಆದ ಒಂದು ಟ್ರಸ್ಟಿಂದ ಒಂದು ಕಾರ್ಯಕ್ರಮ ಆಯೋಜಿಸಿದ್ವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಅಚ್ಚುಮೆಚ್ಚಿನ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಸರ್ ಬಂದಿದ್ದರು, ಹಾಗೆ ಪದ್ಮಾ ಹರೀಶ್ ಅವ್ರು ಬಂದಿದ್ದಾರೆ, ಹಾಗೆ ಡಾಕ್ಟರ್ ಪ ಅನುಪಮ ಪಂಚಾಕ್ಷರಿ ಅವರು ನಮ್ಮ ಜೊತೆಗಿದ್ರು. ಇದೆಲ್ಲ ಮೀರಿ ನಮಗೆ ಪ್ರತಿಯೊಂದರಲ್ಲೂ ಬೆನ್ನೆಲುಬಾಗಿರುವಂಥ ನಮ್ಮ ಶೇಷಮ್ಮ ಅವರು ಬಂದಿದ್ದರು, ಹಾಗೆ ಹರೀಶ್, ಕೃಷ್ಣ ಮತ್ತು ಅಮನ್ ಅವರು, ಹಲವಾರು ಮುಖಂಡರುಗಳು ನಮ್ಗೆ ಈ ಒಂದು ಕಾರ್ಯಕ್ರಮಕ್ಕೆ ಜೊತೆ ಕೊಟ್ಟು ಇವತ್ತಿನ ದಿವಸ ಇದೊಂದು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಈ ಒಂದು ಟ್ರಸ್ಟಿಂದ ಈಗ ಆಗಲೇ ಮೂರ್ನಾಲ್ಕು ಸಲ ವ್ಯಾಕ್ಸಿನೇಷನ್ ಕ್ಯಾಂಪ್ ಮಾಡಿದ್ದೀವಿ, ವೋಟರ್ಸ್ I D camp ಮಾಡಿದ್ದೀವಿ, ಹಾಗೆ ಮಹಿಳೆಯರಿಗೆ ಪಾರಾಯಣ ಅಂತ ಹೇಳ್ಕೊಟ್ವಿ. ಒಂದು ವರ್ಷದವರೆಗೂ ಆ ಮಹಿಳೆಯರಿಗೆ ಪಾರಾಯಣ ಹೇಳ್ಕೊಟ್ಟು ಇದೇ ನಮ್ಮ ಅಚ್ಚುಮೆಚ್ಚಿನ ಶಾಸಕರು ನಮಗೆ ಮೈಸೂರಿನಲ್ಲಿ ಸೌಂದರ್ಯ ಲಹರಿ ಹೇಳೋದಕ್ಕೆ ಒಂದು ಅವಕಾಶನೂ ಮಾಡಿಕೊಟ್ಟಿದ್ರು. ಇವತ್ತಿನ ದಿವಸ ಎಲ್ಲ ಮಹಿಳೆಯರು ಅವರವರ ಸ್ವಂತ ಉದ್ಯೋಗ ಮಾಡಬೇಕಂತ ಹೇಳಿ ಉದ್ಯೋಗ ಮಾಡಬೇಕಂತ ಹೇಳಿ ನಮಗೆ ಉಚಿತವಾಗಿ ಟೈಲರಿಂಗ್ ಕ್ಲಾಸು, ಬ್ಯೂಟಿಷಿಯನ್ ಕೋರ್ಸು ಮತ್ತು ಕ್ರೋಶದಲ್ಲಿ ಕುಚ್ಚು ಹಾಕುವಂಥದ್ದನ್ನ ಹೇಳಿ ಹೇಳಿ ಅಂತ ಹೇಳಿ ಉಚಿತವಾದ ಕ್ಲಾಸಸ್ನ ನಮಗೆ ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮನ, ಈ ಒಂದು ಕೆಲಸದ ನಮಗೆ ಕೊಟ್ಟಿರೋಂಥ ನಮ್ಮ ಶಾಸಕರಿಗೆ ನಮ್ಮ ಒಂದು ಟ್ರಸ್ಟ್ ವತಿಯಿಂದ, ನಮ್ಮ ಎಲ್ಲ ಮೆಂಬರ್ಸ್ಗಳಿಂದ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತೀವಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಎಲ್ಲ ಒಬ್ಬ ನಾಗರಿಕರು, ಪ್ರತಿಯೊಬ್ಬ ಮಹಿಳೆಯು ಜೊತೆ ಬಂದು ಇದೊಂದು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಈ ಒಂದು ಕ್ಲಾಸ್ನ ನಾವು ಏನಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ಎಲ್ಲ ಹೆಣ್ಮಕ್ಳು ಇವತ್ತಿನ ದಿವಸ ಹೊರಗಡೆ ಹೋಗಿ ಅವರು ದುಡಿಯೋದಕ್ಕೆ ಆಗೋದಿಲ್ಲ, ಹಾಗಂತ ಮನೇಲೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಆಗೋದಿಲ್ಲ. ಆಗ ಆಕೆಗೂ ಸ್ವಲ್ಪ ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿರುತ್ತೆ. ಅದಕ್ಕೆ ಹೊಡ್ತಾ ಬಿದ್ದಾಗ ಆಕೆ ತುಂಬ ನೊಂದ್ತಾಳೆ. ಯಾವಾಗ ಒಬ್ಳು ಹೆಣ್ಣು ತಾನು ಕೈಯಲ್ಲಾಗದೆ ಕೂತಾಗ ನನಗೆ ಜೀವನ ಸಾಕು ಅಂತ ಹೇಳ್ತಾಳೆ. ಆದರೆ ಯಾವಾಗ ತಾನೇ ದಿನಕ್ಕೆ ಐವತ್ತು ರೂಪಾಯಿ ದುಡಿದ್ರೂ ಅವಳಲ್ಲಿ ತುಂಬ ಶಕ್ತಿ ಆಗ ಬರುತ್ತೆ. ಆ ತಾಯಿಯ ಒಂದು ತುಂಡು ನಾವು, ಆ ತಾಯಿಗೆ ಎಷ್ಟು ಶಕ್ತಿ ಇದೆಯೋ ಅದೇ ಥರ ಶಕ್ತಿ ನಮಗೂ ಆ ದೇವಿ ಕರುಣಿಸಿದಾಳೆ. ಸೊ ಹಾಗಾಗಿ ಈ ಒಂದು ಕೆಲಸನ ನಾವು ಮಾಡಿ ಎಲ್ಲ ಮಹಿಳೆಯರನ್ನು ಸ್ವಾವಲಂಬಿಗಳಾಗಿ ಮಾಡಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕರಿಸಿ, ಟೈಲರಿಂಗ್ ಕ್ಲಾಸಸ್ಗೆ ಎಲ್ಲರೂ ಬನ್ನಿ. ಇದನ್ನ ಇನ್ನೂ ಎತ್ತರವಾಗಿ ಮಾಡೋದಕ್ಕೆ ಎಲ್ಲರ ಒಂದು ಜೊತೆನೂ ನಮಗೆ ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೆ ವಂದನೆಗಳು. ಹಾಗೇನೆ ಇವತ್ತು ನಮ್ಮ ಟ್ರಸ್ಟ್ ವತಿಯಿಂದ ಒಂದು ಸಮ್ಮರ್ ಕ್ಯಾಂಪ್ ಅಂತ ಆಯೋಜಿಸಿದ್ವಿ. ಬೇಸಿಗೆ ರಜದಲ್ಲಿ ಮಕ್ಕಳು ಮನೇಲಿ ಕೂತ್ರೆ ಅವರ ನೋಡೋದು ಬರೀ ರೀಲ್ಸು, ಮೊಬೈಲು, ಟಿವಿ ಮತ್ತೆ ತಂದೆ ತಾಯಿಗಳ ಜೊತೆಗೆ ಅವ್ರಿಗೆ ಹಿಂಸೆ ಮಾಡ್ತಾರೆ. ಹಾಗಾಗಿ ನಾವು ಸಮ್ಮರ್ ಕ್ಯಾಂಪ್ ಮಾಡಿದ್ವಿ. ಅದರಲ್ಲಿ ಹತ್ತು ಮಕ್ಕಳು ಬಂದಿದ್ರು. ಹತ್ತು ಮಕ್ಕಳು ಒಂದು ತಿಂಗಳು ನಮ್ಮ ಕ್ಯಾಂಪಿಗೆ ಬಂದು ಕಲ್ತ್ಕೊಂಡು ಇವತ್ತು ಆ ಮಕ್ಳುಗಳಿಗೂ ಒಂದು ನಮ್ಮ ಶಾಸಕರ ಕೈಯಿಂದ ಹಾಗೂ ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳ ಕೈಯಿಂದ ಸರ್ಟಿಫಿಕೇಟ್ನ ವಿತರಣೆ ಮಾಡಿದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಪದ್ಮ ಹರೀಶು. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರ. ನಮ್ಮ ನಾಯಕರು ಬಂದು ಎಸ್ ಟಿ ಸೋಮಶೇಖರ್ ಗೌಡರು. ಹಾಗಾಗಿ ಈ ಭಾಗದಲ್ಲಿ ಹಲವಾರು ಕಾರ್ಯಕ್ರಮಗಳು, ಕೆಂಗೇರಿ ಭಾಗ ಇರ್ಬೋದು, ಹೇರೋಹಳ್ಳಿ ಭಾಗ ಇರ್ಬೋದು, ಎಲ್ಲ ಬಿ ಡಿ ಎ ಲೇಔಟ್ ಈ ಥರ ಅಂತ ಬಂದಾಗ ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ಒಂದು ಟ್ರೈನಿಂಗ್ ವ್ಯವಸ್ಥೆಗಳು ಆಗಿರಲಿಲ್ಲ. ಹಾಗಾಗಿ ಎಲ್ಲ ಹೆಣ್ಮಕ್ಳು ಇದನ್ನು ಹೇಳಿದಾಗ ನಾವು ಇದನ್ನು ಮಾತಾಡಿಕೊಂಡು ಶಾಸಕರಲ್ಲಿ ಹೋಗಿ ಮನವಿ ಮಾಡಿದಾಗ ಈ ಭಾಗದಲ್ಲಿ ನಮಗಿದು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿದ ತಕ್ಷಣ ಅವರು ಒಂದು ಉದಾರ ಮನಸ್ಸಿನಿಂದ ಆ ತಕ್ಷಣವೇ ನೀವು ಹೋಗಿ, ನಾನು ಶನಿವಾರ ನಿಮ್ಗೆ ಡೇಟ್ ಕೊಡ್ತಾ ಇದ್ದೀನಿ, ನೀವು ಪೂಜೆಗೆ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಇಮ್ಮಿಡಿಯೇಟ್ ಐದು ಮಿಷಿನ್ ಕಳಿಸ್ಕೊಟ್ರು. ಹಾಗಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ. ಈ ಮುಂದಕ್ಕೆ ಅವರು ನಮ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದಾರೋ ಅದೇ ರೀತಿಯಲ್ಲಿ ನಾವು ಇನ್ನೂ ಅತಿ ಹೆಚ್ಚಿನ ಸಪೋರ್ಟಾಗಿ ಮಹಿಳೆಯರು ನಿಂತು ಮುಂದಿನ ದಿವಸದಲ್ಲಿ ಅವ್ರಿಗೆ ಯಾವ ರೀತಿ ಅನುಕೂಲ ಆಗಬೇಕೋ ಆ ರೀತಿ ನಾವು ಕೆಲಸ ಮಾಡಿಕೊಡೋಕ್ಕೆ ಈ ಮೂಲಕ ನಾವೆಲ್ಲ ಸಿದ್ಧರಿದ್ದೀವಿ ಅಂತ ನಮ್ಮ ಎಲ್ಲ ಮಹಿಳೆಯರ ಮೂಲಕ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಮುಂದಿನ ದಿವಸದಲ್ಲಿ ಈ ಭಾಗದಲ್ಲಿ ಹೊಲಿಗೆ ಯಂತ್ರ ಅಷ್ಟೇ ಅಲ್ಲದೆ ಸಂಘಟನೆಗೂ ಸಹ ಒತ್ತು ಕೊಟ್ಟು ಮನೆ ಮನೆಗೆ ಹೋಗಿ ನಮ್ಮ ಪಕ್ಷದ ಬಗ್ಗೆ ವಿವರಿಸಿ ಮುಂದಿನ ದಿವಸದಲ್ಲಿ ನಮ್ಮ ಪಕ್ಷನ ಯಶಸ್ವಿ ಮಾಡೋಲ್ಲಿ ನಾವೆಲ್ಲರೂ ಯಶಸ್ವಿ ಆಗ್ತೀವಿ ಅಂತ ಈ ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ನಿಮಗೂ, ಈ ಕಾರ್ಯಕ್ರಮ ಮಾಡಿಕೊಟ್ಟ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸಾಕ್ಷಕರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ.